ಜಾಗೃತ ಮತದಾರ ಬಿಜೆಪಿಗೆ ತಕ್ಕ ಕಪಾಳ ಮೋಕ್ಷವನ್ನು ಚುನಾವಣೆ ಮೂಲಕ ಮಾಡಿದ್ದಾರೆ ಸಚಿವ ಎಚ್.ಕೆ ಪಾಟೀಲ. ಕರ್ನಾಟಕ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲುವು ಪಡೆದಿದ್ದೇವೆ. ಈ ಚುನಾವಣೆ ಫಲಿತಾಂಶ ಬಹಳ ಮಹತ್ವದ್ದಾಗಿತ್ತು. ಕಳೆದ 3 ತಿಂಗಳಿಯದ ನಡೆದ ಹಲವಾರು ರಾಜಕೀಯ ಬೆಳವಣಿಗೆಗೆ ಉತ್ತರ ಕೊಡಬೇಕಾಗಿತ್ತು. ಉತ್ತರವನ್ನು ಜನ ಸಮರ್ಪಕವಾಗಿ ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ಜನ ಮಂಗಳಾರತಿ ಮಾಡಿದ್ದಾರೆ. ಚುನಾವಣೆ ಘೋಷಣೆಯಾಗುತ್ತಿದ್ದಂತೆ ರಾಜ್ಯದಲ್ಲಿ ಸುಳ್ಳು ಪ್ರಚಾರ ನಡೆದವು. ವಕ್ಫ್ ಹೆಸರಲ್ಲಿ ಸಮಾಜ ಒಡೆಯುವ ಪ್ರಯತ್ನ ಮಾಡಿದರು. ಗ್ಯಾರಂಟಿ ನಿಲ್ಲಿಸುತ್ತೇವೆ ಎಂದು ಪ್ರಧಾನಿಯಿಂದ ಸುಳ್ಳು ಹೇಳಿಸಿದರು. ಜನರ ಮನಸ್ಸಿನಲ್ಲಿ ಗೊಂದಲ ಹುಟ್ಟಿಸುವ ಪ್ರಯತ್ನ ಮಾಡಿದರು. ಸಿಎಂ ಅವರನ್ನು ತೇಜೋವಧೆ ಮಾಡುವ ಮೂಲಕ ಸರ್ಕಾರ ಉಳಿಯುವುದಿಲ್ಲ, ಸರ್ಕಾರ ಬದಲಾಗುತ್ತೆ, ಸರ್ಕಾರದ ಭದ್ರತೆ ಬಗ್ಗೆ ಶಂಕೆ ಮೂಡಿಸಿ ಲಾಭ ಪಡೆಯುವ ಪ್ರಯತ್ನ ಮಾಡಿದರು. ಜಾಗೃತ ಮತದಾರ ಬಿಜೆಪಿಗೆ ತಕ್ಕ ಕಪಾಳ ಮೋಕ್ಷವನ್ನು ಚುನಾವಣೆ ಮೂಲಕ ಮಾಡಿದ್ದಾರೆ. ಜಾಗೃತ ಮತದಾರರಿಗೆ ಪಕ್ಷದ ಪರವಾಗಿ ವೈಯಕ್ತಿಕವಾಗಿ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಕಾನೂನು, ನ್ಯಾಯ, ಸಂಸದೀಯ ವ್ಯವಹಾರಗಳ ಸಚಿವ ಎಚ್.ಕೆ ಪಾಟೀಲ ಹೇಳಿದರು.
ಕರ್ನಾಟಕದಲ್ಲಿ ನಡೆದಂಥ 3 ಉಪಚುನಾವಣೆಗಳು ಗೆಲುವನ್ನು ಪಡೆದಿದ್ದೇವೆ. ಈ ಚುನಾವಣಾ ಫಲಿತಾಂಶ ಬಹಳ ಮಹತ್ವದ್ದಾಗಿತ್ತು ಹಾಗೂ ಕಳೆದ 3 ತಿಂಗಳಿಂದ ನಡೆದ ಹಲವಾರು ರಾಜಕೀಯ ಬೆಳವಣಿಗೆಗೆ ಇದು ಉತ್ತರ ಕೊಡಬೇಕಾಗಿತ್ತು ಈ ಚುನಾವಣೆಗಳು. ಆ ಉತ್ತರವನ್ನು ಸಮರ್ಪಕವಾಗಿ ಕೊಟ್ಟಿದ್ದಾರೆ. ಬಿಜೆಪಿಯವರಿಗೆ ಮಂಗಳಾರತಿ ಮಾಡಿದ್ದಾರೆ. ಈ ಚುನಾವಣೆ ಬರ್ತದ, ಚುನಾವಣಾ ಘೋಷಣೆ ಆಗ್ತಾ ಇದ್ದಂತೆಯೇ ರಾಜ್ಯದಲ್ಲಿ ಸುಳ್ಳು ಪ್ರಚಾರ, ನಮ್ಮ ಸಮಾಜವನ್ನು ಒಡೆಯುವಂಥ ದೊಡ್ಡ ಹುನ್ನಾರ, ಕುಕೃತ್ಯ ಮಾಡೋದಕ್ಕೆ ಎಲ್ಲ ರೀತಿಯ ರಾಜಕೀಯ ನಿಲುವು ದಾಳಗಳನ್ನು ಬಳಸ್ಕೊಳ್ತಕ್ಕಂಥದ್ದನ್ನು ಬಿಜೆಪಿ ಮಾಡ್ತು. ವಕ್ಫ್ ಹೆಸರಿನಲ್ಲಿ ಸಮಾಜವನ್ನು ಒಡೆಯೋದಕ್ಕೆ ಪ್ರಯತ್ನ ಮಾಡ್ತು. ಗ್ಯಾರಂಟಿಗಳನ್ನು ನಿಲ್ಲಿಸ್ತೇವೆ ಅಂಥೇಳಿ ಪ್ರಧಾನಮಂತ್ರಿ ಮಟ್ಟದಿಂದನೂ ಸುಳ್ಳು ಹೇಳಿಸ್ತಾ ಜನರ ಮನಸ್ಸಿನೊಳಗೆ ಗೊಂದಲ ಹುಟ್ಟಿಸೋದಕ್ಕೆ ಪ್ರಯತ್ನ ಮಾಡ್ತು. ಮುಖ್ಯಮಂತ್ರಿಗಳ ತೇಜೋವಧೆ ಮಾಡೋದ್ರ ಮೂಲಕ ಸರ್ಕಾರ ಉಳಿಯೋದಿಲ್ಲ, ಸರ್ಕಾರ ಅಭದ್ರ ಆಯಿತು, ಸರ್ಕಾರ ಬದಲಾಗ್ತದೆ ಅಂಥೇಳಿ ಸರ್ಕಾರದ ಭದ್ರತೆ ಬಗ್ಗೆನೇ ಶಂಕೆ ಮೂಡಿಸಿ ಲಾಭ ಪಡೆದುಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತು. ಸುಳ್ಳುಗಳ ಮೇಲೆ ಸುಳ್ಳುಗಳನ್ನು ಹೇಳ್ತಾ ಈ ಚುನಾವಣೆಯೊಳಗೆ ಲಾಭ ಪಡೆಯುವಂಥ ಪ್ರಯತ್ನ ಮಾಡ್ತು. ಆದರೆ ಜಾಗೃತ ಮತದಾರ BJPಯವರಿಗೆ ತಕ್ಕ ಕಪಾಳ ಮೋಕ್ಷವನ್ನು ಈ ಚುನಾವಣಾ ಪರಿಣಾಮಗಳ ಮುಖಾಂತರ ಮಾಡಿದ್ದಾರೆ. ಆ ಒಂದು ಮತದಾರ ಬಾಂಧವರಿಗೆ, ಜಾಗೃತ ಮತದಾರರಿಗೆ ನಾನು ನಮ್ಮ ಪಕ್ಷದ ಪರವಾಗಿ, ಸರ್ಕಾರದ ಪರವಾಗಿ, ವೈಯಕ್ತಿಕವಾಗಿ ನಾನು ಅವರಿಗೆ ನನ್ನ ಕೃತಜ್ಞತೆಯನ್ನು, ನಮಸ್ಕಾರಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಮಹಾರಾಷ್ಟ್ರದಲ್ಲಿ ಆಗಿರ್ತಕ್ಕಂಥ ಪರಿಣಾಮಗಳು ಎಲ್ಲರಿಗೂ ಆಶ್ಚರ್ಯ ತಂದಿವೆ. ಈ ಪರಿಣಾಮಗಳ ಬಗ್ಗೆನೇ ಇವತ್ತು ನಾವು ಅನುಮಾನಾಸ್ಪದದಲ್ಲಿದ್ದೇವೆ. ಚುನಾವಣಾ ಪ್ರಕ್ರಿಯೆಯೊಳಗೆ, ಅದರಲ್ಲೂ ಎಣಿಕೆಯೊಳಗೆ ಏನಾಗಿದೆ ಅನ್ನುವಂಥ ಅನುಮಾನ ಬಂದಿದೆ ಅಂಥೇಳಿ ಕೆಲವು ಮಹತ್ವದ ರಾಜಕೀಯ ನಾಯಕರು ಅಭಿಪ್ರಾಯ ಪಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸ್ವಲ್ಪ ಕಾದು ನೋಡಬೇಕು, ಅದನ್ನು ಅವಲೋಕನೆ ಮಾಡ್ತೀವಿ.
ಅಂದ್ರೆ ಈಗ ಅಲ್ಲಿ ನಾಯಕರು EVM ಏನೋ ಹ್ಯಾಕ್ ಆಗಿದೆ, ಅದ್ರಾಗ ಏನೋ ಸಮಸ್ಯೆ ಆಗಿದೆ, ಅಲ್ಲಿ.
ಅದಕ್ಕೆ ಅವರು ಹೇಳಿದ್ದನ್ನು ಗಮನಿಸಿದ್ದೇನೆ ನಾನು. ಅದಕ್ಕೆ ಅವರು ಯಾರು ಹೇಳಿದ್ದಾರೆ ಭಾಳ ವೈಜ್ಞಾನಿಕವಾಗಿ ತಮ್ಮ ಹೇಳಿಕೆಗಳನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯೊಳಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಅದು ನಾನು ಸಂಪೂರ್ಣ ಮಾಹಿತಿ ತಗೊಂಡು ಹೇಳ್ತೀನಿ. ಆದರೆ ಅವಲೋಕನೆ ಮಾಡಲೇಬೇಕಾಗಿರ್ತಕ್ಕಂಥ ಪ್ರಸಂಗ. ಕೇಂದ್ರದಲ್ಲಿ ನಮ್ಮ ಗೆಲುವಾಯಿತು. ಆ ಗೆಲುವು ನಾವು ಅತ್ಯಂತ ಸಂತೋಷದಿಂದ ಸ್ವಾಗತ ಮಾಡಿದ್ದೇವೆ, ಜನ ಸ್ವಾಗತ ಮಾಡಿದ್ದಾರೆ. ಒಂದು ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ. ಆದರೆ ಅದು ಬಹಳಷ್ಟು ನಿರೀಕ್ಷಿತವೇ ಆಗಿತ್ತು. ಇನ್ನಾದರೂ BJPಯವರು ಅರ್ಥೈಸ್ಕೊಳ್ಬೇಕು, ಸುಳ್ಳುಗಳು ನಡೆಯೋದಿಲ್ಲ. ನಿಮಗೆ 4-5 ದಿವಸ ಮಾಧ್ಯಮದಲ್ಲಿ ಪ್ರಚಾರ ಸಿಕ್ತು ಅನ್ನೋ ಸಮಾಧಾನ ಇರ್ಬೋದು, ಆದರೆ ಸುಳ್ಳು ಭಾಳ ದಿವಸ ನಡೆಯೋದಿಲ್ಲ. ಈ ಚುನಾವಣೆಯ ಪರಿಣಾಮ ಸುಳ್ಳುಗಳನ್ನು ಸೋಲಿಸಿದೆ. ಸಮಾಜವನ್ನು ಒಡೆಯುವಂಥ ಆ ಕೆಟ್ಟ ಶಕ್ತಿಗಳಿಗೆ ತಕ್ಕದಾದ ಶಾಸ್ತಿ ಮಾಡಿದೆ. ತೇಜೋದಯ ಮೂಲಕ ರಾಜಕಾರಣ ಮಾಡ್ತೀವಿ ಅನ್ನುವಂಥ ಆ ಪ್ರಯತ್ನಕ್ಕೆ ಸಮಾಜ ತನ್ನ ತಿರಸ್ಕಾರ ಭಾವವನ್ನು ತೋರಿಸಿದೆ. ಏನು ಈ ಚುನಾವಣೆಯೊಳಗೆ ಕೆಟ್ಟ ಭಾಷೆ, ಕೆಟ್ಟ ಸಂಸ್ಕೃತಿ, ಕೆಟ್ಟ ರಾಜಕೀಯ ನಿಲುವುಗಳು, ಸತ್ಯಕ್ಕೆ ದೂರವಾದ ವಿಚಾರಗಳು, ವಿಷಯಗಳನ್ನು ಇಟ್ಕೊಂಡು ಏನು ತಾವು ಏನಾದರೂ ಮಾಡಿ ಗೆಲುವು ಪಡೀಲೇಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ರಿ. ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಅಪಜಯ, ಸೋಲು ಆಗಿರೋದು ನೀವಿನ್ನಾದರೂ ಮನಗಂಡು ಉತ್ತಮ ರೀತಿಯ ರಾಜಕಾರಣವನ್ನು, ಸುಸಂಸ್ಕೃತ ರಾಜಕಾರಣವನ್ನು ಮಾಡಬೇಕು ಅಂಥೇಳಿ ಅಪೇಕ್ಷೆ ಮಾಡ್ತೀನಿ. BJPಯನ್ನು ಸೋಲಿಸಿಲ್ಲ, ಇದು ಸುಳ್ಳು ಹೇಳತಕ್ಕಂಥ ಆ ಪ್ರವೃತ್ತಿಯ ಮೋದಿಯವರನ್ನು, ಶಾ ಅವ್ರನ್ನ ಸೋಲಿಸಿದೆ. ಚುನಾವಣಾ ಪರಿಣಾಮ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಗಟ್ಟಿಗೊಳಿಸಿದೆ. ಸಿದ್ದರಾಮಯ್ಯನವ್ರನ್ನ ಏನಾದರೂ ಮಾಡಿ ಅವ್ರನ್ನ ಅಶಕ್ತರನ್ನಾಗಿ ಮಾಡಬೇಕು ಅನ್ನುವಂಥ ನಿಮ್ಮ ಕುತಂತ್ರ, ರಾಜಕೀಯ ಕುತಂತ್ರ ನಡೆದಾಯಿತು. ಜನರು ಜನತಾ ನ್ಯಾಯಾಲಯದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಹೀರೋ ಆಗಿ, ನಾಯಕ ಆಗಿ ಹೊರಹೊಮ್ಮಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ ಪಕ್ಷದ ಅಧ್ಯಕ್ಷರಾದ ಶಿವಕುಮಾರ್ ಅವರು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಚುನಾವಣಾ ನೀತಿಯನ್ನು ಏನು ತಾಳಿದ್ರೋ ಆ ಚುನಾವಣಾ ನೀತಿ, ಸುಸಂಸ್ಕೃತ ನೀತಿ ಇವತ್ತು ಗೆಲುವನ್ನು ಪಡೆದುಕೊಂಡಿದೆ. ಏನು ಗ್ಯಾರಂಟಿಗಳ ಮೂಲಕ ಬಡವರನ್ನೆಲ್ಲ ತಲುಪಿತ್ತು, ಬಡವರ ಮನಸ್ಸನ್ನು ಮುಟ್ಟಿತ್ತು, ಬಡವರ ಮನೆಯನ್ನು ಮುಟ್ಟಿತ್ತು. ಆ ನಮ್ಮ ಕ್ರಾಂತಿಕಾರಕ ಕಾರ್ಯಕ್ರಮಕ್ಕೆ ಕೊಟ್ಟಿರ್ತಕ್ಕಂಥ ದೊಡ್ಡ ಆಶೀರ್ವಾದ ಇದು.